ದಶರಥ ಉವಾಚ. ನಮಃ ಕೃಷ್ಣಾಯ ನೀಲಾಯ ಶಿತಿಕಂಠನಿಭಾಯ ಚ ನಮಃ ಕಾಲಾಗ್ನಿರೂಪಾಯ ಕೃತಾಂತಾಯ ಚ ವೈ ನಮಃ. ನಮೋ ನಿರ್ಮಾಂಸದೇಹಾಯ ದೀರ್ಘಶ್ಮಶ್ರು ಜಟಾಯ ಚ ನಮೋ ವಿಶಾಲನೇತ್ರಾಯ ಶುಷ್ಕೋದರ ಭಯಾಕೃತೆ ನಮಃ ಪುಷ್ಕಲಗಾತ್ರಾಯ ಸ್ಥೂಲರೋಮ್ಣೇ ಚ ವೈ ನಮಃ. ನಮೋ ದೀರ್ಘಾಯ ಶುಷ್ಕಾಯ ಕಾಲದಂಷ್ಟ್ರ ನಮೋಸ್ತುತೆ. ನಮಸ್ತೆ ಕೋಟಿರಖ್ಯಾಯ ದುರ್ನಿರೀಕ್ಷಾಯ ವೈ ನಮಃ. ನಮೋ ಘೋರಾಯ ರೌದ್ರಾಯ ಭೀಷಣಾಯ ಕರಾಳಿನೆ ನಮಸ್ತೆ ಸರ್ವಭಕ್ಷಾಯ ಬಲಿಮುಖ ನಮೋಸ್ತುತೆ. ಸೂರ್ಯಪುತ್ರ ನಮಸ್ತೇಸ್ತು ಭಾಸ್ಕರೇ ಅಭಯದಾಯ ಚ. ಅಧೋದೃಷ್ಟೇ ನಮೋಸ್ತುತೆ ಸಂವರ್ತಕ ನಮೋಸ್ತುತೆ. ನಮೋ ಮಂದಗತೆ ತುಭ್ಯಂ ನಿಸ್ತ್ರಿಂಶಾಯ ನಮೋಸ್ತುತೆ. ತಪಸಾ ದಗ್ಧದೇಹಾಯ ನಿತ್ಯಂ ಯೋಗರತಾಯ ಚ ನಮೋ ನಿತ್ಯಂ ಕ್ಷುಧಾರ್ತಾಯ ಅತೃಪ್ತಾಯ ಚ ವೈ ನಮಃ. ಜ್ಞಾನಚಕ್ಷುರ್ನಮೋಸ್ತುತೆ ಕಶ್ಯಪಾತ್ಮಜಸೂನವೇ. ತುಷ್ಟೋ ದದಾತಿ ವೈ ರಾಜ್ಯಂ ರುಷ್ಟೋ ಹರತಿ ತತ್ ಕ್ಷಣಾತ್. ದೇವಾಸುರ ಮನುಷ್ಯಾಶ್ಚ ಸಿದ್ಧ ವಿದ್ಯಾಧರೋರಗಾಃ ತ್ವಯಾ ವಿಲೋಕಿತಾಃ ಸರ್ವೇ ನಾಶಂ ಯಾಂತಿ ಸಮೂಲತಃ. ಪ್ರಸಾದಂ ಕುರು ಮೇ ದೇವ ವರಾರ್ಹೋಹಂ ಉಪಾಗತಃ. ಇದರ ಅರ್ಥ ಏನು ಅಂತ ಬಹಳ ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ನಮಃ ಕೃಷ್ಣಾಯ ನೀಲಾಯ, ನೀಲಕಂಠ. ನಾವು ಶನೇಶ್ವರನ ಶಾಂತಿಗೋಸ್ಕರ ಇಂದ್ರನೀಲವನ್ನು ಧರಿಸ್ತೇವೆ. ಯಾಕೆ ಅಂತಂದರೆ ಶಿವನ ಕಂಠದಲ್ಲಿ ಇರುವಂತಹ ನೀಲ, ಅದೇ ನೀಲ ಮೈಬಣ್ಣ ಶನಿಯದ್ದು ಅಂತ ಪುರಾಣಗಳಲ್ಲಿ ಉಕ್ತವಾಗಿದೆ. ಆದ್ದರಿಂದ ನೀಲಾಯ ಅಂತ ಹೇಳೋದು ಅದಕ್ಕೆ. ಕೃಷ್ಣಾಯ ಅಂದರೆ ಕಪ್ಪು ವರ್ಣ. ಎಂಥ ಕಪ್ಪು? ಕಾಡಿಗೆಯಂತಹ ಕಪ್ಪು ಅಲ್ಲ, ನೀಲವರ್ಣವಾದಂತಹ ಕಪ್ಪು. ಶಿತಿಕಂಠ ನಿಭಾಯ ಚ ಕಾಲಾಗ್ನಿ ರೂಪಾಯ ಕೃತಾಂತ. ಇವನು ಎಲ್ಲದಕ್ಕೂ ಅಂತವನ್ನು ಹಾಡೋದಕ್ಕೆ ಬಯಸ್ತಾನಂತೆ. ಪ್ರಳಯ ಕಾಲದ ಅಗ್ನಿಯಂತೆ, ಕ್ರೂರನಾದ ಯಮನಂತೆ ಶಿತಿಕಂಠ. ಶಿತಿಕಂಠ ಅಂತಂದರೆ ಇಲ್ಲಿ ಈಶ್ವರನಂತೆ, ಕಾಲಾಗ್ನಿ ರೂಪ ಅಂದರೆ ಯಮದೇವರಂತೆ, ಕೃತ ಅಂತ ಯಮದೇವರಂತೆ ಇರುವಂತಹ ಶನೇಶ್ವರ. ಯಾಕೆ ಅಂತಂದರೆ ಅವನಿಗೆ ಮೂರು ಮನೆಗಳಲ್ಲಿ ಮೃತ್ಯು ಭಯವನ್ನು ಅಥವಾ ಮೃತ್ಯುವನ್ನೇ ಕೊಡುವಂತಹ ಅಧಿಕಾರ ಉಂಟು. ಆದ್ದರಿಂದ ಅವನು ಯಮಧರ್ಮ. ಮತ್ತು ನಮೋ ನಿರ್ಮಾಂಸ ದೇಹಾಯ, ಮಾಂಸವಿಲ್ಲದೆ ಇರುವಂತಹ ದೇಹ. ಲಗ್ನದಲ್ಲಿ ಅಥವಾ ಚಂದ್ರನೊಂದಿಗೆ ಅಥವಾ ಸೂರ್ಯನೊಂದಿಗೆ ಯುತಿಯಲ್ಲಿ ಶನಿ ಇದ್ದಾಗ ಅಂತಹವರ ದೇಹ ಜಾತಕದಲ್ಲಿ ನೀವು ಪರೀಕ್ಷೆ ಮಾಡಿಕೊಳ್ಳಬಹುದು. ಅಂತಹವರು ಬಹಳ ಕೃಶರಾಗಿರ್ತಾರೆ. ಅದಕ್ಕೆ ನಿರ್ಮಾಂಸ ದೇಹಾಯ, ಅದು ಅವನ ಲಕ್ಷಣ.
ದೀರ್ಘಶ್ಮಶ್ರು ಜಟಾಯಚ, ಉದ್ದ ಕೂದಲಿನ ಜಟೆಗಳನ್ನು ಇರುವಂತಹದ್ದು, ಅಂದರೆ ಸ್ವಲ್ಪ ಮಲಿನವಾಗಿರುವಂತಹ ಜಟಾಧಾರಿಯಾಗಿರುವಂತಹದ್ದು, ಅಂದರೆ ಅಷ್ಟೊಂದು ತಮ್ಮ ಅಂದಚಂದದ ಬಗ್ಗೆ ಅವರು ಗಮನ ಕೊಡೋದಿಲ್ಲ ಅಂತಹವರು. ವಿಶಾಲ ನೇತ್ರ, ದೊಡ್ಡ ದೊಡ್ಡ ಕಣ್ಣುಗಳಿರುತ್ತೆ. ಮತ್ತು ಶುಷ್ಕೋದರ ಭಯಾಕೃತೆ, ಉದರ ಶುಷ್ಕವಾಗಿರುತ್ತೆ, ತೆಳ್ಳಗಿನ ಒಳಗೆ ಹೋಗಿದಂತಹ ಹೊಟ್ಟೆ ಅವರು ಇರುತ್ತೆ, ಅಂಡರ್ ನರಿಶ್ಡ್ ಆ ಥರ ಕಾಣ್ತಾ ಇರ್ತಾರೆ ಶನಿ ಲಗ್ನ ಚಂದ್ರ ಅಥವಾ ಸೂರ್ಯನೊಟ್ಟಿಗೆ ಯುತಿಯಲ್ಲಿದ್ದಾಗ ಜಾತಕದಲ್ಲಿ. ನಮಃ ಪುಷ್ಕಲ ಗಾತ್ರಾಯ ಸ್ಥೂಲ ರೋಮ್ಣೆ. ಸ್ಥೂಲ ರೋಮ್ಣೆ ಅಂತಂದರೆ ಕೂದಲು ದಪ್ಪವಾಗಿರುವಂತಹದ್ದು. ಆದ್ದರಿಂದ ಶನೇಶ್ವರನ ಅಧಿಪತ್ಯ ಇರುವಂತಹ ಮಕರ ಕುಂಭ ರಾಶಿಗಳು ಬೇರೆ ಯಾವುದೇ ಗ್ರಹಗಳ ದೃಷ್ಟಿ ಇಲ್ಲದಂತೆ ಇದ್ದಾಗ ಅವರಿಗೆ ಕೂದಲು ದಪ್ಪವಾಗಿ ಇರುತ್ತೆ. ಬಹಳ ಒಳ್ಳೆಯ ಹೆಣ್ಣು ಮಕ್ಕಳಿಗೆ ಬಹಳ ಒಳ್ಳೆಯ ಕೂದಲು ಇರುತ್ತೆ. ನಮೋ ದೀರ್ಘಾಯ ಶುಷ್ಕಾಯ ಕಾಲದಂಷ್ಟ ನಮೋಸ್ತುತೆ. ಉದ್ದಕ್ಕಿರ್ತಾರಂತೆ, ಶುಷ್ಕ ಅಂದರೆ ಒಣಗೋಗಿರ್ತಾರಂತೆ. ಆ ರೀತಿ ಅವನು ಶನಿಯ ಸ್ವಭಾವ ಸ್ವರೂಪವೇ ಆಗಿರೋದ್ರಿಂದ ಅದೇ ಸ್ವರೂಪವನ್ನು ನಾವು ಶನಿಯುತಿ ಇರೋ ಗ್ರಹದೊಂದಿಗೆ ನಾವು ನೋಡಬಹುದು. ಕೋಟಿರಾಖ್ಯಾಯ ದುರ್ನಿರೀಕ್ಷಾಯ ಘೋರಾಯ ರೌದ್ರಾಯ ಭೀಷಣಾಯ, ಇದೆಲ್ಲರಿಗೂ ಅರ್ಥವಾಗುತ್ತೆ. ಶನಿಯ ಬಾಧೆ ಅಂತೂ ಅನುಭವಿಸಿದವರಿಗೆ ಖಂಡಿತವಾಗ್ಲೂ ಇದು ಚೆನ್ನಾಗಿಯೇ ಅರ್ಥವಾಗುತ್ತೆ. ಮತ್ತೆ ನಮಸ್ತೆ ಸರ್ವಭಕ್ಷಾಯ, ಎಲ್ಲವನ್ನು ತಿನ್ನುವಂತಹದ್ದು. ಶನಿಯ ವಾಹನ ಕಾಗೆ, ಇದು ಕೂಡ ಒಂದು ನಿದರ್ಶನ ಅಥವಾ ಅದೊಂದು ಸೂಕ್ಷ್ಮವಾದಂತಹ ಕಾಗೆ ಯಾಕೆ ಆಯಿತು ಅಂದರೆ ಕಾಗೆ ಎಲ್ಲವನ್ನು ತಿನ್ನುತ್ತೆ. ಅದೇ ರೀತಿ ಅವನ ಒಂದು ಸ್ವಭಾವವನ್ನು ಮತ್ತು ಅವನ ಸ್ವರೂಪವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಮಸ್ತೇಸ್ತು ಸೂರ್ಯಪುತ್ರ, ಸೂರ್ಯನ ಪುತ್ರ ಶನಿ. ಮತ್ತು ಅಧೋದೃಷ್ಟೇ ನಮಸ್ತೇಸ್ತು, ಕೆಳಗಡೆ ನೋಡ್ತಾ ಇರ್ತಾನಂತೆ. ಯಾಕೆಂದರೆ ಅವನು ಯಾವಾಗಲೂ ಮೇಲಿದ್ದಾನೆ, ಭೂಮಂಡಲದ ಮೇಲೆ ತನ್ನ ಕಟಾಕ್ಷವನ್ನು ಹಾಕ್ತಾ ಇರ್ತಾನೆ. ಸೌರಮಂಡಲದಲ್ಲೂ ಕೂಡ ಭೂಮಿಯ ಅತಿ ಮೇಲೆ ಇರ್ತಾನೆ, ಭೂಮಿಯ ಕಡೆ ಕಟಾಕ್ಷವನ್ನು ಹಾಕ್ತಾ ಇರ್ತಾನೆ. ಸಂವರ್ತಕ ನಮೋಸ್ತುತೆ, ಮಳೆ ಬೆಳೆ ಇತ್ಯಾದಿಗಳನ್ನು ತಂದುಕೊಡುವಂತಹವನು ಇವನೇ. ಮತ್ತು ಮಂದಗತೆ, ತುಂಬ ನಿಧಾನ. ಆದ್ದರಿಂದ ಒಂದು ರಾಶಿಯಲ್ಲಿ 2.5 ವರ್ಷಗಳ ತನಕ ಇರುವಂತಹ ಶನಿ ಒಂದೇ. ಇದೇನೇ ಹೆಚ್ಚು ಕಾಲ ಒಂದು ರಾಶಿಯಲ್ಲಿ ಈ ಗ್ರಹವೇ, ಶನಿ ಗ್ರಹವೇ ಒಂದು ರಾಶಿಯಲ್ಲಿ ಅತಿ ಹೆಚ್ಚು ಕಾಲ ಇರುವಂಥದ್ದು. ಮತ್ತೆ ದಗ್ಧ ದೇಹಾಯ, ತಪಸಾ ದಗ್ಧ ದೇಹಾಯ, ಎಂಥ ದೊಡ್ಡ ತಪಸ್ವಿ ಅಂತಂದರೆ ತಪಸ್ಸಿನಿಂದ ದೇಹವೆಲ್ಲ ಒಣಗಿ ಹೋಗಿದೆಯಂತೆ, ಮತ್ತೆ ಸುಟ್ಟು ಹೋಗಿರುವ ರೀತಿಯಲ್ಲಿ ಶುಷ್ಕವಾಗಿ ಹೋಗಿದೆಯಂತೆ. ಅಂತಹ ದೊಡ್ಡ ತಪಸ್ವಿ ಶನೇಶ್ವರ. ಇದು ಬಹಳ ಮುಖ್ಯವಾದಂತಹ ಒಂದು ಅಂಶ. ಯಾಕೆ ಅಂತಂದರೆ ನಾವು ಸ್ವರ್ಗದಲ್ಲಿ ಅಥವಾ ಒಟ್ಟಾರೆ ದೇವತೆಗಳು ದೇವರುಗಳು ಎಲ್ಲರೂ ಕೂಡ ಯಾವಾಗಲೂ ಕೂಡ ಭೋಗದಲ್ಲಿದ್ದು ಬಿಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ವೈಕುಂಠದಲ್ಲಿ ಭೋಗ, ಕೈಲಾಸದಲ್ಲಿ ಭೋಗ ಅಂತ ನಾವು ತಿಳ್ಕೊಳ್ತೇವೆ. ಹಾಗಲ್ಲ.
ಸ್ವರ್ಗದಲ್ಲಿ ಮಾತ್ರ ಭೋಗ. ಸ್ವರ್ಗದಲ್ಲಿ ಯಾರ ಪುಣ್ಯ ಎಷ್ಟರ ಮಟ್ಟಿಗೆ ಇರುತ್ತೋ ಅಲ್ಲಿಯವರೆಗೆ ಮಾತ್ರ ಭೋಗ. ಅದಾದ ನಂತರ ಪುನಃ ಭೂಮಿಗೆ ನಮ್ಮನ್ನು ಒದ್ದು ಕಳಿಸ್ತಾರೆ ಇಂದ್ರ. ಆದ್ದರಿಂದ ನಾವು ಪುನಃ ಭೂಮಿಗೆ ಬಂದು ಪುಣ್ಯವನ್ನು ಗಳಿಸಿ ನಮ್ಮ ಮುಂದಿನ ಜೀವನವನ್ನು ನಾವೇ ರೂಪಿಸಿಕೊಳ್ಳಬೇಕು. ಹಾಗಾಗಿ ಭೋಗ ಅನ್ನುವುದು ಬರೀ ಸ್ವರ್ಗ ಅನ್ನುವಂತಹ ಒಂದು ಕಡೆ ಮಾತ್ರ. ಸತ್ಯಲೋಕ, ಬ್ರಹ್ಮಲೋಕ, ವೈಕುಂಠ, ಕೈಲಾಸ ಮತ್ತು ಗೋಲೋಕ ವೃಂದಾವನ ಇವೆಲ್ಲದರಲ್ಲೂ ಕೂಡ ತಪಸ್ಸೇ ಇರೋದು. ಬ್ರಹ್ಮ ಕೂಡ ತಪಸ್ವಿ, ಶಿವ ಕೂಡ ಆದಿಯೋಗಿ ಅಂತ ಹೇಳ್ತಾರೆ ಕೆಲವರೆಲ್ಲ. ಅದ್ಯಾಕೆ ಅವನು ತಪಸ್ವಿ? ಅನೇಕ ಪುರಾಣಗಳಲ್ಲಿ ನೀನು ಏನು ಧ್ಯಾನ ಮಾಡ್ತಾ ಇರ್ತೀಯ ಅಂದರೆ ನನ್ನ ಹೃದಯದಲ್ಲಿ ಶ್ರೀಕೃಷ್ಣ ಇದ್ದಾನೆ, ಅವನ ಹೃದಯದಲ್ಲಿ ನಾನಿದ್ದೇನೆ ಅಂತ ಶಿವ ಸಾಕ್ಷಾತ್ತಾಗಿ ಹೇಳ್ತಾನೆ. ಹೀಗಾಗಿ ಅವರೆಲ್ಲರೂ ಯೋಗಿಗಳೇ. ಅದೇ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ತಮ್ಮ ಕರ್ತವ್ಯಗಳನ್ನು ಪರಮಾತ್ಮನ ಆದೇಶದಿಂದ ಮಾಡ್ತಾ ಇರುವಂತಹ ಎಲ್ಲ ಗ್ರಹಗಳು, ಎಲ್ಲ ಸೃಷ್ಟಿಯ ಮೂಲಗಳು ಯೋಗಿಗಳೇ. ಹಾಗಾಗಿ ತಪಸ್ಸಾ ದಗ್ಧ ದೇಹಾಯ, ಇವನು ಕೂಡ ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡ್ತಾ ಇರ್ತಾನೆ. ತನ್ನ ಕರ್ತವ್ಯದಲ್ಲಿ ಲೋಪದೋಷ ಉಂಟಾಗಬಾರದು, ತನಗೆ ಪರಮಾತ್ಮನಿಂದ ಶಾಪ ಒದಗಬಾರದು ಅನ್ನುವಂತಹ ಭೀತಿಯಿಂದ ಎಲ್ಲ ಗ್ರಹಗಳು ಪರಮಾತ್ಮನ ಭೀತಿಯಿಂದಲೇ ಕೆಲಸ ಮಾಡೋದು ಅಂತ ಗೀತೆಯಲ್ಲೂ ಕೂಡ ಭಗವಂತ ಹೇಳ್ತಾನೆ. ಈಗ ನಿತ್ಯಂ ಯೋಗರತಾಯ ಚ, ಶನೇಶ್ವರ ತಾನೇ ಸ್ವತಃ ಒಂದು ದೊಡ್ಡ ತಪಸ್ವಿ. ನಮೋ ನಿತ್ಯಂ ಕ್ಷುಧಾರ್ತಾಯ, ಯಾವಾಗಲೂ ಹಸಿವಂತೆ ಅವನಿಗೆ, ಎಷ್ಟೇ ಕೊಟ್ಟರೂ ಅವನಿಗೆ ತೃಪ್ತಿ ಇಲ್ಲವಂತೆ. ಆದ್ದರಿಂದ ಶನಿಯ ಗೋಚಾರದಲ್ಲಿ ನಾವು ಎಷ್ಟೇ ಪೂಜೆ ಎಷ್ಟೇ ಸ್ತೋತ್ರ ಮಾಡಿದರೂ ಕೂಡ ಅವನು ಸುಲಭವಾಗಿ ತೃಪ್ತನಾಗೋದೇ ಇಲ್ಲ. ಮತ್ತು ಜ್ಞಾನ ಚಕ್ಷುರ್ ನಮೋಸ್ತುತೆ, ಅತೀ ಜ್ಞಾನ. ಯಾಕೆಂತಂದರೆ 2.5 ವರ್ಷಗಳ ಕಾಲ ಬುದ್ಧಿಯನ್ನು ಹೇಳಿಕೊಡಬೇಕು, ಕಲಿಸಬೇಕು ಅಂತಂದರೆ ಅವನು ಧರ್ಮನಿಂದ ಅನುಗ್ರಹಿತನಾಗಿರಲೇಬೇಕು. ಆದ್ದರಿಂದ ಅವನ ಜ್ಞಾನ ಬಹಳ ಉತ್ತಮವಾದದ್ದು. ಮತ್ತು ಕಶ್ಯಪಾತ್ಮಜ ಸೂನವೇ, ಕಶ್ಯಪನ ಮಗನ ಮಗ ನೀನು. ಮತ್ತು ಶುಷ್ಕೋ ತುಷ್ಟೋ ದದಾಸಿ ವೈರಾಜ್ಯಂ, ನೀನು ತುಷ್ಟನಾದರೆ ರಾಜ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ಬಿಡ್ತೀಯ. ರುಷ್ಟೋ ಹರಸಿ ತತ್ಕ್ಷಣಾತ್, ನಿನಗೇನಾದರೂ ನಾವು ಅಪಚಾರವನ್ನು ಮಾಡಿದರೆ, ನಿನಗೆ ಸಿಟ್ಟು ಬಂದರೆ ಒಂದೇ ಕ್ಷಣದಲ್ಲಿ ಎಲ್ಲದನ್ನು ಕಿತ್ತುಕೊಂಡು ನಾಶವನ್ನು ಮಾಡಿಬಿಡ್ತೀಯ. ಅಷ್ಟು ಶಕ್ತಿ ನಿನಗೆ ಇದೆಯಪ್ಪ ಶನೀಶ್ವರ. ದೇವಾಸುರ ಮನುಷ್ಯಾಶ್ಚ, ದೇವರು ಅಸುರರು ಮತ್ತು ಮನುಷ್ಯರು, ಸಿದ್ಧರು, ವಿದ್ಯಾಧರರು ಎಲ್ಲರೂ, ಪಂಡಿತರು ಯಾರೇ ಇರಬಹುದು, ಯೋಗಿಗಳು ಯಾರೇ ಇರಬಹುದು, ದೇವತೆಗಳು ಪ್ರತಿಯೊಬ್ಬರು ಸೃಷ್ಟಿಯಲ್ಲಿ ಯಾರೇ ಇದ್ದರೂ ಕೂಡ ತ್ವಯಾ ವಿಲೋಕಿತ ಸರ್ವೇ ನಾಶಂ ಯಾಂತಿ ಸಮೂಲತಃ. ನಿನ್ನ ಕಟಾಕ್ಷ, ನಿನ್ನ ಸಿಟ್ಟಿನ ಕಟಾಕ್ಷ ಅವರ ಮೇಲೆ ಬಿದ್ದರೆ ಅವರು ದೇವರೇ ಆಗಿರಬಹುದು, ರಾಕ್ಷಸ ಯಕ್ಷ ಗಂಧರ್ವ ಯಾರೇ ಆಗಿರಬಹುದು, ದೇವತೆಗಳಾಗಿರಬಹುದು, ಸಿದ್ಧರಾಗಿರಬಹುದು, ಇನ್ಯಾರೇ ಆಗಿರಬಹುದು, ಎಲ್ಲರೂ ಕೂಡ ನಿನ್ನ ಸಿಟ್ಟಿನ ಕಟಾಕ್ಷ ಅವರ ಮೇಲೆ ಬಿದ್ದರೆ ಸಂಪೂರ್ಣವಾಗಿ ಅವರು ನಾಶವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಪ್ರಸಾದಂ ಕುರುಮೇ ದೇವ, ನಾನು ವರವನ್ನು ಯಾಚಿಸಿ ನಿನ್ನೆದುರಿಗೆ ಬಂದಿದ್ದೇನೆ, ವರಾರ್ಹಾಹಂ, ನನ್ನಲ್ಲಿ ಪ್ರೀತನಾಗು ಅಂತ ದಶರಥ ಶನೇಶ್ವರನ ಸ್ತುತಿಯನ್ನು ಈ ರೀತಿಯಾಗಿ ಮನಃಪೂರ್ತಿಯಾಗಿ ಮಾಡಿದ್ದಾನೆ. ಎಷ್ಟು ಚೆನ್ನಾಗಿದೆ. ಇದನ್ನು ದಯವಿಟ್ಟು ಶನಿಯ ಬಾಧೆಯಿಂದ ಒದ್ದಾಡ್ತಾ ಇರೋ, ಬಳಲ್ತಾ ಇರೋ ಎಲ್ಲರೂ ಕೂಡ ಮಾಡಬಹುದು. ಮತ್ತು ಶನೇಶ್ವರನ ಹೆಚ್ಚಿನ ತೃಪ್ತಿಗಾಗಿ ನೀವು ಶನಿ ಬಾಧೆಯಿಂದ ಬಳಲ್ತಾ ಇಲ್ಲದೆ ಹೋದರೂ ಕೂಡ ಖಂಡಿತವಾಗ್ಲೂ ದಿನ ಇದನ್ನು ಹೇಳಬೇಕು. ಅಷ್ಟೇ ಶನೇಶ್ವರ ಕೇಳೋದು. ನೀವು ಯಾವ ಹೋಮ ಮಾಡಿ, ಎಷ್ಟು ದುಡ್ಡು ಖರ್ಚು ಮಾಡಿ, ಚಿನ್ನ ತಗೊಂಡು ಹೋಗ್ಕೊಡಿ, ಏನೂ ಕೇಳೋದಿಲ್ಲ. ಇದನ್ನು ಹೇಳಿಕೊಂಡ್ರೆ 3 ಹೊತ್ತು ಸಾಕು, ಒಂದು ಹೊತ್ತು ಹೇಳಿದ್ರೂ ಸಾಕು, ನಾನು ಅವರನ್ನು ಬಾಧಿಸೋದಿಲ್ಲ ಅಂತ ಶನೇಶ್ವರ ಖಂಡಿತ ಹೇಳ್ತಾ ಇದ್ದಾನೆ.